ಚಿಕ್ಕಪ್ಪ, ಯಾತ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ, ನೀನು ಇರಲಿಲ್ಲ.
ಹ್ಞೂ, ಹೇಳಪ್ಪ. ನಿಮ್ಮ ಆಂಟಿ ಯಾಕೆ ಬಂದಿದ್ರಪ್ಪ ಕಿಟ್ಟು ಬಿಟ್ಟು ಇಬ್ರು ಯಾತ ಮಾತಾಡಬೇಕು ಅಂತ. ಅದಕ್ಕೆ ಯಾತ ಹೋಗಿ ಕೇಳ್ಕೊಂಬರೋಗು ಅಂತ ಅಂದ್ಲು. ಅದಕ್ಕೆ ಕೇಳ್ಕೊಳೋಣ ಅಂತ ಬಂದೆ. ಯಾತಪ್ಪ, ಯಾತ್ ಮಾತಾಡಬೇಕು?
ಅದೇ ಚಿಕ್ಕಪ್ಪ, ಇವಾಗ ಇನ್ನೇನೆಲ್ಲ ಅಡಿಕೆ ಗಿಡ ಇಕ್ಕಿದೀವಿ, ಏನೋ ಬದುಕಿರಲ್ಲ ನಾವು. ಇನ್ನೇನು ಕೆಲ್ಸಕ್ಕೆ ಹೋಗಿ 3 ಗಂಟೆ, ಒಂದೊಂದು ದಿನ 2 ಗಂಟೆಗೆ ಬರ್ತೀವಿ, ಬೇಗ ಕೆಲಸ ಮುಗಿತೈತೆ. ಇಬ್ಬರು ಒಂದೇ ತಕ್ಕೆ ಹೋಗೋದ್ರಿಂದ 2:30 3 ಗಂಟೆ ಅಷ್ಟೊತ್ತಿಗೆ ಬರ್ತೀವಿ. ಒಂದೊಂದು ದಿನ ಕೆಲಸ ಇರುತ್ತೆ. ಒಟ್ಟಿನಲ್ಲಿ ನಮಗೆ ಸಂಬಳ ಕೊಡ್ತಾರೆ. ಒಂದಿನ ಇರುತ್ತೆ, ಒಂದಿನ ಫುಲ್ ಇರುತ್ತೆ, ಹಿಂಗೆ ಒಂದಿನ ಹೆಚ್ಚು ಕಮ್ಮಿ ಇರುತ್ತೆ ಕೆಲಸ, ಒಂದಿನ ಕೆಲಸ ಇರಲ್ವಲ್ಲ. ಅದಕ್ಕೆ ಏನಾದರೂ ಮಾಡೋಣ ಅಂತ ಹೇಳಿ ನಾವು ಇಬ್ಬರೂ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದಕ್ಕೆ ಇವ್ನಿಗೆ ಹೇಳ್ದೆ. ಅದಕ್ಕೆ ಏನಾರು ಮಾಡೋಣಪ್ಪ, ಅಡಿಕೆ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಡಿಕೆ ತೋಟ ತಗೊಬಿಟ್ಟು ಇವಾಗೆಲ್ಲ ಜನವರಿಗೆ ತೋಟ ತಗೊಂಡು ಅಡಿಕೆ ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಕಣ್ ಚಿಕ್ಕಪ್ಪ.
ನಾನು ಅದಕ್ಕೇ ಯಾವುದೇ ಕೇಳಲಿ, ನಿಮ್ಮ ಚಿಕ್ಕಪ್ಪನ ಒಂದು ಸತಿ ಕೇಳಿ ಮಾಡ್ರಪ್ಪ, ಏನೇ ನೀವು ಮಾಡೋದಿದ್ರು ಅಂತ ಹೇಳಿ ನಾನು ಹೇಳ್ದೆ. ಈಗ ಯಾತಿದ್ರು ಒಂದು ಸತಿ ನೀನು ಕೇಳಿ ಮಾಡ್ಬೇಕು. ಯಾಕಂದರೆ ನೀನಾದರೆ ಎಲ್ಲದ್ರಾಗೂ ಚೆನ್ನಾಗೆ ಅನುಭವ ಪಟ್ಕೊಂಡಿದ್ದೀಯ, ನಮ್ಗೆ ಅವೆಲ್ಲ ಗೊತ್ತಾಗಲ್ಲ ಕಣಪ್ಪ. ಅದನ್ನೆಲ್ಲ ನಾ ವೇದಪ್ಪನೂ ಸಿದ್ಲಿಂಗನ್ನು ಕೇಳು ಅಂತ ನಾನು ಹೇಳ್ದೆ. ಅದಕ್ಕೆ ಕೇಳ್ತಾ ಇದ್ದಾರೆ. ಅದಕ್ಕೆ ಅಡಿಕೆ ಬಿಸ್ನೆಸ್ ಮಾಡ್ತಾರಂತೆ. ಮಾಡಿರಿ ಅಂದರೆ ಅದಕ್ಕೆ ಜಾಸ್ತಿ ಬಂಡವಾಳ ಬೇಕಾಗುತ್ತೆ. ಒಂದೊಂದು ಸತಿ ಅಡಿಕೆ ತೋಟ ಒಬ್ಬೊಬ್ರದ್ದು ಮಾಡ್ಕೊಂಡ್ರೆ ಹೆಂಗಲ್ಲ ಅಂದ್ರೆ ಒಂದು 5-6 ಲಕ್ಷ, ಒಬ್ಬೊಬ್ರು ತೋಟ ಮಾಡ್ಕೊಂಡ್ರೆ ಒಂದು 5-5 ಲಕ್ಷ ದುಡ್ಡು ಅವ್ರಿಗೆ ಕೊಡಬೇಕಾಗುತ್ತೆ ತೋಟದಾರ್ಗೆ. ಮಾಡ್ಬೋದು. ಅದೇ ಕೆಜಿ ಲೆಕ್ಕ ತಗೊಳ್ರಿ ಸುಮ್ಮನೆ. ತೋಟ ಒಟ್ಟಿಗೆ ಗುತ್ತಿಗೆ ತಗೊಂಬಕ್ಕೆ ಹೋಗ್ಬೇಡ್ರಿ. ಅಡಿಕೆ ಏನೈತೆ ಅದನ್ನು ಕೊಯ್ಕೊಂಡು ತೂಕ ಮಾಡ್ಕೊಂಡು ಅದನ್ನು ತಾಂಬರಂಗೆ ಮಾಡ್ಕೊಳ್ರಿ. ಅಡಿಕೆ ಲೆಕ್ಕ ಕೊಡ್ತಾರಲ್ಲ, ಆ ಥರ ಮಾಡ್ಕೊಳ್ರಿ. ಇವಾಗ ತೋಟ ಒಂದೇ ಸತಿ 5 ಲಕ್ಷ ತೋಟ ತಗೊಂಡ್ರಿ, ಅದ್ರಾಗೆ ಎಲ್ಲ ಹೆಂಗಾಗೈತೆ ಏನು, ಅದ್ರಾಗೆ ಬಿಟ್ಟೈತ ಅಡಿಕೆ ಕಾಯಿ ಐತೋ ಇಲ್ವೋ ಯಾರು ಕಂಡಿರ್ತಾರೆ ಹೇಳು? ಅದಕ್ಕೇನೆ ಸುಮ್ಮನೆ ತೂಕದ ಲೆಕ್ಕ ಹಂಗೆ ತಗೊಂಡು ಹಂಗೆ ಮಾತಾಡ್ಕೇಳ್ರಿ ನೀವು. ಹಂಗೆ ಮಾಡ್ಕೇಳ್ರಿ. ತೋಟ ಮಾಡ್ಕೊಂಬದಾದ್ರೆ ನೀವು ನಾವು ತಕೊಂತೀವಿ, ವರ್ಷ ತಕ ನಮಗಿರಲಿ, ನಾವೇ ಕೊಯ್ಕೊಂತೀವಿ, ಅದೆಷ್ಟು ತೂಕ ಆಗುತ್ತೋ ಅಷ್ಟು ದುಡ್ಡು ನಿಮಗೆ ಕೊಡ್ತೀವಿ ಅಂತೇಳಿ ತೋಟ ತೋಟ ಕೊಡೋರ್ತಾಗ ಹಂಗೆ ಮಾತಾಡ್ರಿ.
ನೋಡು, ಅದಕ್ಕೆ ಕಣ್ ಚಿಕ್ಕಪ್ಪ, ಇವೆಲ್ಲ ಗೊತ್ತಿರಲಿಲ್ಲ ನಮಗೆ. ಇವೆಲ್ಲ ಸುಮ್ಮನೆ ನಾವು ಹೋಗಿ ಇವಾಗ ಮಾತಾಡ್ಕೊಂಬಂದಿದ್ರೆ ಸುಮ್ಮನೆ ನಮಗೆ ತೊಂದರೆ ಆಗೋದು. ನಾವು ಹೋಗಿ ಸಡನ್ನ ಮಾತಾಡ್ಕೆ ಬರಬಾರ್ದು. ಅದಕ್ಕೆ ಮತ್ತೆ ನಾನು ಸುಮ್ಮನೆ ಚಿಕ್ಕಪ್ಪನ ಕೇಳೋಣ ಅಂತ ಹೇಳಿದ್ದು. ಅದೇ ತೂಕದ ಲೆಕ್ಕ ಮಾತಾಡ್ಕೊಂಡು ತೂಕದ ಲೆಕ್ಕ ತಗೋಬೇಕಷ್ಟೇ. ಇನ್ನು ತೋಟ ಗುತ್ತಿಗೆ ಒಂದೇ ಸತಿ ಒಟ್ಟಿಗೆ ಮಾತಾಡಿದ್ರೆ ಅದ್ರಾಗೆ ಬರುತ್ತೋ ಇಲ್ವೋ ಬೆಳೆ ಯಾರು ಕಂಡವ್ರೆ? ತಿರ್ಗಿ ಮಾಡ್ಕೊಂಡು ನಾವು ಲಾಸ್ ಮಾಡ್ಕೋಬೇಕಾಗುತ್ತೆ. ಅದಕ್ಕಾಗಿನ ತೂಕದ ಲೆಕ್ಕ ತಗೊಬಿಟ್ರೆ ಒಳ್ಳೇದು.
ಹ್ಞೂ, ಈಗ ತೂಕದ ಲೆಕ್ಕ ತಗೋದ್ರಿಂದನ ಅದ್ರಾಗ ಎಷ್ಟು ಬರುತ್ತೋ ಆದಾಯ ಅಷ್ಟು ನಿಮಗೆ ಬರುತ್ತೆ. ಅವ್ರಿಗೆ ಎಷ್ಟು ಹೋಗ್ಬೇಕಾ, ಅವ್ರಿಗೆ ಎಷ್ಟು ಬರುತ್ತೋ ಅಷ್ಟು ಹೋಗುತ್ತೆ. ಅವ್ರಿಗೂ ಏನು ಲಾಸ್ ಆಗಲ್ಲ, ಇವಾಗ ನಿಮಗೂ ಲಾಸ್ ಆಗಲ್ಲ ಹಂಗೆ. ಅದಕ್ಕೆ ತೂಕದ ಲೆಕ್ಕ ಒಟ್ಟಿಗೆ ತಗೊಂದ್ರಿಂದನ ಒಂದೊಂದು ತಡಿ ಬೆಳೆ ಬರುತ್ತೆ, ಇರಲ್ಲ, ಒಂದೊಂದು ತಡಿ ಹಳ್ಳುದ್ರ್ತವೆ, ಏನಾನ ರೋಗ ಬರುತ್ತೆ, ಹಿಂಗೆ ಏನಾನ ಒಂದು ಆಗ್ತಿರುತ್ತೆ. ಎಲ್ಲ ಒಂದೇ ಸಮಕ್ಕೆ ಬರಲ್ಲ ಯಾವ ವರ್ಷನೂ ಬೆಳೆ, ಯಾವ ಬೆಳೆನೇ ಆಗಲಿ. ಈ ವರ್ಷ ಬಂದಂಗೆ ಮುಂದೆ ವರ್ಷಕ್ಕೆ ಬರಲ್ಲ, ಮುಂದೆ ವರ್ಷಕ್ಕೆ ಬಂದಂಗೆ ಈ ವರ್ಷ ಬರಲ್ಲ. ಹಂಗೆ ಯಾವುದಾದ್ರೂ ಒಂದೊಂದು ಇರ್ತಾವಲ್ಲ, ಅದಕ್ಕಾಗಿ ಒಂದಿಟ್ಟು ನೋಡಿ ಮಾಡಿ ಮಾಡ್ಕೇಳ್ರಿ. ಅದೇನು ಹಂಗೆ ಮಾತಾಡ್ಕೇಳ್ರಿ. ನನಗೆ ಹಂಗೆ ಹೇಳಿದ್ದು ವೇದಪ್ಪ ವೇದಪ್ಪ ಹೇಳ್ದ. ಅದಕ್ಕೆ ನನಗೆ ಗೊತ್ತಾತವತ್ತೆಲ್ಲ ಹಿಂಗೆ ಮಾಡ್ತಾರೆ ಕಣ, ಹಿಂಗೆ ಮಾಡ್ಬೇಕು ಅಂತೇಳಿ ವೇದ ಹೇಳ್ದಲ್ಲ, ಹಿಂಗೆ ಮಾಡ್ತಾರೆ ಕಣ್ ಕುಚಿಕು ಅಂತ.
ಅದಕ್ಕೆ ಇವ್ರು ಹೋಗಿ ಇಲ್ಲಿ ಅರ್ಧ ತೋಟ ಕೊಡ್ತಾರೆ, ಈಗಲೇ ಹೋಗಿ ಮಾತಾಡ್ಕೆ ಬರ್ತೀವಿ ಅಂತಂದ್ರು ಸಡನ್ನಾಗಿ. ಅದಕ್ಕೆ ನೀವು ಹಿಂಗೆ ಸಡನ್ನಾಗಿ ಹೋಗ್ಬೇಡ್ರಿ, ಫಸ್ಟ್ ನೀವು ಏನೇ ಮಾಡೋದಿದ್ರು ನಮ್ಮ ಸಿದ್ಲಿಂಗ ಮಾಮನ್ ಕೇಳ್ರಿ, ಸಿದ್ಲಿಂಗ ಮಾಮನ್ ಕೇಳಿ ಆಮೇಲೆ ಮಾಡಿರಂತೆ ಅಂತ ನಾನು.
ನೋಡು, ಇವಾಗ ನಾನು ಹೋಗಿ ಸಡನ್ನಾಗಿ ಒಂದು ಸತಿ ಮಾತಾಡ್ಕೊಂಬಂದಿದ್ರೆ ಬಿದ್ದಂಗಾಗಲ್ಲ. ಅದಕ್ಕೆ ಮತ್ತೆ ಯಾವುದೇ ಆಗಲಿ, ಯಾವ ವಿಷಯನೇ ಆಗಲಿ ಸ್ವಲ್ಪ ಆಳವಾಗಿ ಯೋಚನೆ ಮಾಡಿ, ಆಗುತ್ತೆ ಏನು ಎಲ್ಲನ 108 ಸಾರಿ ಯೋಚನೆ ಮಾಡಿ ಯಾವ ಕೆಲಸನೇ ಆಗಲಿ ನಾವು ಕೈ ಹಾಕ್ಬೇಕು. 108 ಸಾರಿ ಯೋಚನೆ ಮಾಡ್ಬೇಕು. ಏನು ಮಾಡಿದ್ರು ನಾವು 108 ಸಾರಿ ಯೋಚನೆ ಮಾಡಬೇಕು.
ಏ ಇಲ್ಲ, ಹಂಗೆ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಹಂಗೆ ಮಾಡ್ಕೊಳ್ರಿ, ಹಂಗೆ ಮಾಡ್ಕೊಂಡು ಮಾಡಿರಿ. ಮಾಡೋದಾದರೆ ಈಗ ಕೂಲರ್ ನಿಕ್ಕಿದ್ರೆ ಎಲ್ಲ ಕೊಯ್ಕೊಂಬರ್ತಾರೆ. ನೀವು ಕೆಲಸದಿಂದ ಬರೋ ಅಷ್ಟೊತ್ತಿಗೆಲ್ಲ ಇದು ಮಾಡ್ಕೊಂಡು ಮಾಡ್ಬೋದು. ರಜೆ ಇದ್ದಾಗ ಅಡಿಕೆ ಬಿಸ್ನೆಸ್ ಒಳ್ಳೆ ಲಾಭ ಐತೆ, ಮಾಡ್ಬೋದು. ಚೆನ್ನಾಗೈತೆ ಅಂತ ಹೇಳ್ತಾರೆ. ನೋಡಿ, ಇಂಥದ್ದೆಲ್ಲ ಏನು ಗೊತ್ತಿರೋದು? ಸುಮ್ಮನೆ ದಡ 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 ದನ ಕಾಯ್ಬಾರ್ದು. ಯಾವುದೇ ಒಂದು ನಾವು ಕೆಲಸ ಮಾಡಲಿ, 108 ಸಾರಿ ಯೋಚನೆ ಮಾಡಿ, ನಮ್ಗೆ ಆಗುತ್ತೋ ಇಲ್ಲೋ, ನಮ್ಮ ಕೈಲಾಗುತ್ತೋ ಇಲ್ಲೋ ಎಲ್ಲ ಯೋಚನೆ ಮಾಡ್ಬೇಕು. ಪ್ರತಿಯೊಂದು ಎಲ್ಲ ಯೋಚನೆ ಮಾಡಿ ಮಾಡ್ಬೇಕು. ಏನೇ ಮಾಡಲಿ ನಾವು ಜೀವನದಲ್ಲಿ, ಏನೇ ನಾವು ಕೆಲಸ ಮಾಡಲಿ, ನಿಧಾನವಾಗಿ ಸಮಾಧಾನದಾಗೆ 108 ಸಾರಿ ಯೋಚನೆ ಮಾಡಿ ಮಾಡಬೇಕು. ಅದಕ್ಕೆ ಮತ್ತೆ ಮಾಡ್ರಪ್ಪ ಈಗ, ಯಾಕಂದರೆ ಲಕ್ಷಾಂತರ ರೂಪಾಯಿ ಗಟ್ಟಲೆ ಬಂಡವಾಳ ಹಾಕೋದು ನೀವು ಮಾಡಿರಿ. ಮಿಷಿನ್ ತರಬೇಕು, ಎಲ್ಲ ಮಾಡ್ಬೇಕು. ಹೋಗ್ತಾ ಹೋಗ್ತಾ ತೊಂದರೆ ಆಯ್ತು.
ಇವಾಗ ಸದ್ಯಕ್ಕೆ ಸುಲ್ಸನ ಅಂತ. ಇವಾಗ ಮಿಷಿನ್ ತರೋಕ್ಕಾಗಲ್ಲ, ಮಿಷಿನ್ ತರಬೇಕಾದ್ರೆ ಭಾಳ ದುಡ್ಡು ಬೇಕು. ಅದಕ್ಕೆ ಇವಾಗ ಸದ್ಯಕ್ಕೆ ಸುಲಿಸಿ ಆಮೇಲೆ ಬೇಕಾದರೆ ಯಾವಾಗಾದ್ರೂ ಮಿಷಿನ್ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಜನಗಳ ತಾಗೆ ಸುಲ್ಸೋದು, ಎಲ್ಲ ತಗೊಂಬಂದು ಸುಲಿಸಿ ಬೇಯಿಸಿ ಎಲ್ಲ ಒಣಗಿಸಿ ನಾವು ಮಾರೋದು ಅಡಿಕೆದು. ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡ್ಬೇಕು ಹೆಂಗಾಗತ್ತೆ ಅಂತ.
ಈಗ ವ್ಯಾಪಾರ ಅಂಬೋದು ಒಬ್ಬೊಬ್ರಿಗೆ ಕೈ ಎತ್ತುತ್ತೆ, ಒಬ್ಬೊಬ್ರಿಗೆ ಕೈ ಎತ್ತಲ್ಲ. ಭಾಳ ಇದು ವ್ಯಾಪಾರ ಅಂದರೆ ಸುಮ್ಮನೆ ಅಲ್ಲ, ಎಲ್ಲರೂ ಮಾಡೋಕ್ಕಾಗಲ್ಲ. ಒಬ್ಬೊಬ್ರಿಗೆ ವ್ಯಾಪಾರ ಅಂಬೋದು ಆಗಿ ಬರುತ್ತೆ, ಒಬ್ಬೊಬ್ರಿಗೆ ಆಗಿ ಬರಲ್ಲ. ಈಗ ನಾನು ಮಾಡೋ ಕೆಲಸನೇ ಇವಾಗ ನೀನು ಮಾಡ್ತೀಯ ಅಂತ ಹೇಳಿ ನಾನು ಅದನ್ನು ವ್ಯಾಪಾರ ಮಾಡೋಕ್ಕೋದ್ರೆ ಆಗಲ್ಲ. ಯಾವುದೇ ಆಗಲಿ ಅದು ನಮಗೆ ಕೈ ಎತ್ತಬೇಕು. ಅದು ಅವ್ರಿಗೆ ಆಗಿ ಬರುತ್ತೆ, ಒಬ್ಬೊಬ್ರಿಗೆ ಆಗಿ ಬರಲ್ಲ. ಆ ರೀತಿ ವ್ಯಾಪಾರ ಅನ್ನೋದು ಒಬ್ಬೊಬ್ರಿಗೆ ಆಗೇ ಬರಲ್ಲ.
ಮತ್ತು ಕೆಲ್ಸಕ್ಕೆ ಹೋಗೋದು ಆ ಥರ ಅದ್ರಾಗ ದುಡ್ಕೊಂತಾರೆ ಒಬ್ಬೊಬ್ಬರು. ಈ ರೀತಿ ವ್ಯಾಪಾರ ಅಂಬೋದು ಒಬ್ಬೊಬ್ರಿಗೆ ಆಗಿ ಬರಲ್ಲ, ಒಬ್ಬೊಬ್ರಿಗೆ ಇದಕ್ಕೆ ಅಂತ ಹೇಳ್ತಾರೆ. ಅದು ಒಬ್ಬೊಬ್ರಿಗೆ ಚೆನ್ನಾಗಿ ಕೈ ಎತ್ತುತ್ತೆ, ಒಬ್ಬೊಬ್ರಿಗೆ ಚೆನ್ನಾಗಿ ಕೈ ಎತ್ತಲ್ಲ ಅಂತ ನಾವು ನೋಡೋದು ಮಾಡಿ. ಯಾವುದೇ ಆಗಲಿ ಮುಂಚೆಗೆ ಯೋಚನೆ ಮಾಡಬಾರ್ದಲ್ಲ ಚಿಕ್ಕಪ್ಪ, ಅದು ಆಗುತ್ತೋ ಬಿಡುತ್ತೋ ಅಂತೇಳಿ ನಾವು ಸುಮ್ಮನೆ ಅದನ್ನೇ ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಯಾವುದೇ ಆಗಲಿ ಪ್ರಯತ್ನ ಮಾಡಬೇಕು, ನಾವು ಕೈ ಜೋಡಿಸ್ಬೇಕು. ಪ್ರಯತ್ನ ಮಾಡಿದ್ರೆ ಅಲ್ವೇ ಆಗೋದು. ಮತ್ತು ಯಾವುದೇ ಆಗಲಿ ಈಗ ನಾವು ಕೈ ಜೋಡಿಸಿದ್ರೇ ಆಗೋದು. ಈಗ ಸುಮ್ಮನೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಂದರೆ ಯಾವುದೂ ಆಗಲ್ಲ. ಈಗ ನಾವು ಹೋಗಿ ಕೈ ಜೋಡಿಸಿ ನಾವೆಲ್ಲನ ಕಷ್ಟಪಟ್ಟು ಮಾಡಿದ್ರೇ ಆಗೋದು.
ಕಷ್ಟಪಡ್ಬೇಕಣಪ್ಪ, ಕಷ್ಟಪಡ್ದಲೆ ಯಾವುದೂ ಆಗಲ್ಲ. ಲಾಸ್ ಆಗುತ್ತೆ ಲಾಸ್ ಆಗುತ್ತೆ ಅಂತ ಕೂತ್ಕೊಂಡ್ರೂ ಯಾವುದೂ ಆಗಲ್ಲ. ಲಾಸ್ ಆಗುತ್ತೋ ಬಿಡುತ್ತೋ ಒಟ್ಟಿನಲ್ಲಿ ಧೈರ್ಯವಾಗಿ ಸಮಾಧಾನದಾಗೆ ಮಾಡಬೇಕು. ನಾವು ಕೈ ಹಾಕಿದ್ದೀವಿ ಅಂದಮೇಲೆ ಭಗವಂತ ಕಾಪಾಡ್ತಾನೆ, ಒಳ್ಳೇದು ಮಾಡ್ತಾನೆ ಎಂಬ ಒಂದು ಇದಕ್ಕೋಸ್ಕರ ಮಾಡಲೇಬೇಕು. ಆಗುತ್ತೆ, ಒಳ್ಳೇದು ಆಗುತ್ತೆ ಬಿಡು, ದೇವ್ರು ಒಳ್ಳೇದು ಮಾಡ್ತಾನೆ. ಮಾಡಿರಿ ಕಷ್ಟಪಟ್ಟು ಹೊಂದಾಣಿಕೆಯಿಂದ. ಹೊಂದಾಣಿಕೆ ಇರ್ಬೇಕು ಫಸ್ಟು. ಯಾವುದಿಲ್ಲ ಅಂತಂದ್ರೂ, ದುಡ್ಡಿಲ್ಲ ಅಂದ್ರೆ ತೀರಾ ಹೋಗಿ ಎಲ್ಲನೂ ಇಸ್ಕೊಂಬಂದು ಮಾಡಬಹುದು. ದುಡ್ಡಿಲ್ಲ ಅಂದರೆ ಹೊಂದಾಣಿಕೆ ಇರ್ಬೇಕು ಪಾಪ ನಿಮ್ಮ ತಾಗೆ. ಹಿಂಗೆ ನೀವು ಹೊಂದಾಣಿಕೆಯಿಂದ ಇದ್ಬಿಟ್ರೆ ನೀವು ಬೇಕಾದ್ರೆ 5 ಲಕ್ಷ ಸಾಲ ಮಾಡಲೇ ಹೇಳು, ಕಷ್ಟಪಟ್ಟು ದುಡ್ದು ಹೊಂದಾಣಿಕೆಯಿಂದ ತೀರಿಸ್ತೀರ. ಫಸ್ಟು ಹೊಂದಾಣಿಕೆ ಎಂಬುದು ಮುಖ್ಯ. ಅಣ್ಣ ತಮ್ಮಗಳ ಮಧ್ಯೆ ಹೊಂದಾಣಿಕೆ ಎಂಬುದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಮತ್ತು ಹೊಂದಾಣಿಕೆ ಎಂಬುದಿದ್ದರೆ ಮಾಡ್ಬೋದು. ಹೊಂದಾಣಿಕೆ ಇಲ್ಲ ಅಂದರೆ ಈಗ ಹಿಂಗೆ ಆಗುತ್ತೆ ಅಷ್ಟೇ. ಎಡವಟ್ಟುಗಳು ಸುಮ್ಮನೆ ಅಯ್ಯೋ ಯಾಕನ ಮಾಡಿದ್ವು ಹಂಗೆ ಹಿಂಗೆ ಅಂತ ಅನ್ನಿಸ್ತಾ ಇರುತ್ತೆ. ಎಡವಟ್ಟು ಮಾಡ್ಕೋಬಾರ್ದು. ಯಾವುದೇ ಆಗಲಿ ಸ್ವಲ್ಪ ಯೋಚನೆ ಮಾಡಿ ಹೊಂದಾಣಿಕೆಯಿಂದ ಮಾಡಬೇಕು. ಒಂದು ಬರುತ್ತೆ, ಒಂದು ಹೋಗುತ್ತೆ. ಈಗ ಯಾವುದಾದ್ರೂ ಸಮಸ್ಯೆಗಳು ಬಂದೇ ಬರುತ್ತೆ. ಸಮಸ್ಯೆಗಳು ಬರ್ದಂಗಂತೂ ಇರಲ್ಲ. ಅವನ್ನೆಲ್ಲ ನಿಭಾಯಿಸ್ಕೊಂಡು ಮನೆ ಅಂದಮೇಲೆ ಎಲ್ಲ ನಾವು ಈಗ ಒಂದು ಸಮಸ್ಯೆನ ಅದನ್ನ ಪರಿಹಾರ ಮಾಡ್ಕೋಬೇಕು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬಾರ್ದು. ಯಾವುದಾದ್ರೂ ಒಂದು ಜಗಳ ಆಗಲಿ, ಏನಾದರೂ ಒಂದು ಬಂದೈತೆ ಅಂದರೆ. ಈ ನಾವು ನೋಡಿ ಹಿಂಗೆ ನಾನು ನನ್ನ ತಮ್ಮಂತ ಹೊಂದಾಣಿಕೆಯಿಂದ ಇರಲಿಲ್ಲ, ಹಿಂಗೆ ಹಾಳಾಗೋದೆ. ಹೊಂದಾಣಿಕೆ ಇದ್ದಿದ್ರೆ ಇವತ್ತು ಇವನು ನನಗೆ ಒಳ್ಳೇದು ಮಾಡೋನು, ಬೋರ್ ಹಾಕ್ಸೋನು, ತೋಟ ಉಳಿಸ್ಕೊಡೋನು, ಹೊಲ ಮಾರಕ್ಕೆ ಬಿಡ್ತಿರ್ಲಿಲ್ಲ. ಬಿಡೋಣ ಹೊಲ ಏನು ಮಾರ್ತೀಯ ಅಂಬನು. ನಂಗೆ ಕಷ್ಟಕ್ಕಾಗನು. ಇವತ್ತು ಹೊಂದಾಣಿಕೆ ಎಂಬುದಿದ್ದರೆ ಕಷ್ಟಕ್ಕಾಗನು. ನೋಡಿ, ನಾವು ಜಗಳ ಮಾಡ್ಕೊಂಡು ಇಲ್ಲದಿದ್ದು ಮಾಡ್ಕೊಂಡ್ವಿ. ಜಗಳ ಮಾಡ್ಕೊಂಬೋದ್ರಿಂದ ಏನೂ ಉಪಯೋಗ ಇಲ್ಲ. ಹೊಂದಾಣಿಕೆಯಿಂದ ಇದ್ದರೆ ಎಲ್ಲ ಒಳ್ಳೆಯದು. ಯಾರು ಅಣ್ಣ ತಮ್ಮಗಳೇ ಆಗಲಿ ಹೇಳು, ಹೊಂದಾಣಿಕೆಯಿಂದ ಇರೋದು ನೋಡಬೇಕು. ಯಾವತ್ತೂ ಜಗಳ ಅದೆಲ್ಲ ಮಾಡ್ಕೊಂಬಕ್ಕೋದ್ರೆ ಇಲ್ಲದ್ದು ನಮಗೆ ನೋವು, ಹಾಗೆ ನಷ್ಟ. ಹೊಂದಾಣಿಕೆಯಿಂದ ಇದ್ದರೆ ಅವರು ನಮ್ಗೆ ಒಳ್ಳೇದು ಮಾಡ್ತಾರೆ, ಚೆನ್ನಾಗಿ ಇದ್ಕೊಂಡು ಹೋಗ್ಬೋದು. ನಾನು ನಮ್ಮ ಸಿದ್ಲಿಂಗ್ ಅಂತ ಚೆನ್ನಾಗಿದ್ದಿದ್ರೆ ಇವತ್ತು ನನ್ನ ತೋಟ ಉಳಿಯೋದಪ್ಪ. ಏನು ಮಾಡ್ತೀಯ? ಇವತ್ತು ತೋಟ ಇದ್ದಿದ್ರೆ ಈಟ ಒಟ್ಟ ನೀವು ಬದುಕು ಮಾಡ್ಕೊಂಡು ನಾವು ಹೊಲ ಉಳಿಸ್ಕೊಂಡು ತೋಟ ಉಳಿಸ್ಕೊಂಡು ಹೋಗಿದ್ರೆ ಸಾಕಾಗಿತ್ತು. ಏನು ಮಾಡೋದು? ಬಿಡು, ಇವಾಗ ಏನೋ ಆಗೋದಾಗೈತೆ. ನೀವಾದ್ರೂ ಮುಂದೆ ಹೊಂದಾಣಿಕೆಯಿಂದ ಇರೋದು ಮಾತ್ರ ಕಳಿಬಾರ್ದು ಕಣಪ್ಪ. ನೀನು ಏನೇ ಆಗಲಿ ಪಾಪ, ಎಂಥ ಸಂದರ್ಭನೇ ಬರಲಿ, ತಾತ ಮುತ್ತಾತ ಮಾಡಿರೋಂಥ ಆಸ್ತಿ ಹೊಲ ಮನೇನ ನಾವು ಕಳಿಬಾರ್ದು. ನಮ್ಮ ಕೈಲಿ ಸಂಪಾದನೆ ಮಾಡೋಕ್ಕಂತೂ ಆಗಲ್ಲ, ಇರೋದನ್ನ ಉಳಿಸ್ಕೊಂಡು ಹೋಗ್ಬೇಕು. ಈಗ ನಾವು ಕಳೆಯೋದು ಸುಲಭ, ಅದನ್ನು ಸಂಪಾದನೆ ಮಾಡೋದು ತುಂಬ ಕಷ್ಟ. ಅವಾಗಿನ ಕಾಲದಾಗ ಅವ್ರು ಮಾಡಿರ್ತಾರೆ ಹಿರಿಯರು. ಹಿರಿಯರು ಮಾಡಿರೋದನ್ನ ಕಳಿಬಾರ್ದು. ಯಾವತ್ತೇ ಯಾವ ಆಸ್ತಿನೇ ಆಗಲಿ ಹೇಳು, ನಮ್ಮ ಕೈಲಿ ಮಾಡೋಕ್ಕಲ್ಲ. ಮುಂದೆ ಅವತ್ತು ಎಷ್ಟಿತ್ತು, ಅವ್ರು ಹೆಂಗೆ ಮಾಡಿದರು, ಇವತ್ತು ಎಷ್ಟು ಲಕ್ಷ ಎಷ್ಟು ಕೋಟಿಗಟ್ಟಲೆ ಆಗಿದ್ದಾವೆ ಆಸ್ತಿ. ಅಯ್ಯೋ, ಇವತ್ತು ಕೋಟಿ ಕೋಟಿ ಅಂದ್ರೂ ಕೊಡೋರಿಲ್ಲ, ಏನಿಲ್ಲ, ಹಂಗೆ ಸಿಗಲ್ಲ ಹಿಂಗೆಲ್ಲನ. ಅದಕ್ಕೆ ಮತ್ತು ಇರೋದನ್ನ ಕಳಿಬಾರ್ದು. ಯಾವತ್ತೇ ಆಗಲಿ ಹೊಲ ಮನೆ ಮಾತ್ರ ಯಾವತ್ತೂ ಕಳಿಬಾರ್ದು ನಾವು.
ಈಗ ಬುದ್ಧಿ ಬಂದೈತೆ ನಮ್ಮ ಮಾಮ್ಗೆ, ಈಗ ಗೊತ್ತಾಗ್ತೈತೆ ಹೊಲ ಕಳಿಬಾರ್ದು ಅಂತ. ಏನು ಮಾಡೋಕ್ಕಾಗುತ್ತಾ, ಸಮಯ ಆಯ್ತು ಬಿಡು ಮಾಮ. ಆಗಿರೋದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಇನ್ನು ಮುಂದೆ ಆಗೋದ್ರ ಬಗ್ಗೆ ನೋಡ್ಕೊಂಡು ಚೆನ್ನಾಗಿರೋದು ನೋಡ್ಬೇಕಷ್ಟೇ. ಆಗೋಗ್ಬಿಟ್ಟೈತೆ, ಆಗೋಗಿರೋದ್ರ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರು ಅಷ್ಟೇನೆ.
ಅದೇ ಮತ್ತೆ ನೀ ಏನು ಮಾಡೋಕೆ.
ಅಡಿಕೆ ಬಿಸ್ನೆಸ್ ಮಾಡ್ತಾರೆ ನಮ್ಮ ಹುಡುಗರು. ಅದಕ್ಕೆ ನಮ್ಮ ಸಿದ್ಲಿಂಗನ್ ಕೇಳಿದ್ರೆ ಗೊತ್ತಾಗುತ್ತೆ ಅಂತೇಳಿ, ಅದಕ್ಕೆ ಸಿದ್ಲಿಂಗನ್ ಕೇಳ್ರಪ್ಪ ಅಂತೇಳಿ ಹೇಳ್ತಾ ಇದ್ದೀನಿ. ಯಾರೇ ಆಗಲಿ ಹಿರಿಯರು ಮಾಡಿರೋಂಥ ಆಸ್ತಿನ ಕಳಿಯೋಕೆ ಹೋಗ್ಬೇಡಿ. ಹೊಲನ ಅಂಥದ್ದು ಎಂಥ ಕಷ್ಟ ಆಗಲಿ ಹೇಳು, ಜೀವನ ಮಾಡೋಕ್ಕಾಗಿನ ನಾವು ಆ ಥರ ಹೊಲ ಮಾರೋದು ಆ ರೀತಿ ಎಲ್ಲ ಮಾಡಬಾರ್ದು. ಯಾಕಂದರೆ ಸಂಪಾದನೆ ಮಾಡೋದು ತುಂಬ ತುಂಬ ಕಷ್ಟ. ಇವಾಗಿನ ಕಾಲದಲ್ಲಿ ನಾವು 1 ಎಕರೆ ಜಮೀನು ಖರೀದಿ ಮಾಡೋದು ತುಂಬ ಕಷ್ಟ, ಆಗಲ್ಲ. ಅದಕ್ಕೆ ಇರೋದನ್ನ ನಮ್ಮ ಆಸ್ತಿ ಏನಿದೆ ಅದನ್ನು ಹೊಲ ಮನೆ ಎಲ್ಲ ನಾವು ಉಳಿಸ್ಕೊಂಡು ಹೋಗಬೇಕು. ಜೀವನ ಮಾಡೋಕ್ಕೇನು ಹೆಂಗೋ ಕಷ್ಟಪಟ್ಟು ದುಡ್ಕೊಂಡು ತಿನ್ನಬೇಕು. ಜೀವನ ಮಾಡೋಕ್ಕೆಲ್ಲ ನಾವು ಹೊಲ ಮನೆ ಮಾರ್ಕೊಂಡು ತಿನ್ನಬಾರ್ದು ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಒಳ್ಳೆ ಸಂದೇಶ ಅನ್ನೋದಿದ್ದರೆ ತಪ್ಪದೆ ಲೈಕ್ ಮಾಡಿ. ಇದು ಒಳ್ಳೆ ಸಂದೇಶ ಆಗಿದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಆದಷ್ಟು. Okay friends, thank you, tata, bye bye, see you.